Hi hello ನಮಸ್ಕಾರ ಸ್ನೇಹಿತರೆ, ಇದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ನನ್ನ ಮಗನಿಗೆ ಸ್ವಲ್ಪ ಹಾಲು ಪಾಯಸ ಮಾಡ್ಕೊಡೋಣ ಅಂತೇಳಿ ಹಾಲು ಪಾಯಸ ಮಾಡ್ಕೊಡ್ತಾ ಇದ್ದೀನಿ. ಯಾಕೋ ಇತ್ತೀಚೆಗೆ ಅವನು ಹಾಲೇ ಕುಡಿತಾ ಇಲ್ಲ, ಹಂಗಾಗಿ ಮಳೆ ಬೇರೆ ಬರ್ತಾ ಇರೋದಕ್ಕಂತೂ ಕಂಟಿನ್ಯೂಸ್ ಆಗಿ ಏನಾದರೂ ಬಿಸಿ ಬಿಸಿ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಹಾಗೆ ಕೂಡ ಅವನಿಗೆ ಹಾಲು ಪಾಯಸ ಮಾಡಿಕೊಟ್ಟೆ, ಅವನು ಕೂಡ ತಿಂದ, ತುಂಬ ಎಂಜಾಯ್ ಮಾಡ್ದ. ಹಾಗೆ ಸ್ನೇಹಿತರೆ, ಶುಕ್ರವಾರದ ವ್ಲಾಗ್ ಆಗಿರೋದ್ರಿಂದ ಶುಕ್ರವಾರ ಅಂದ್ರೇ ವಿಶೇಷ ಅಲ್ವಾ. ಶುಕ್ರವಾರ ಪೂಜೆ ಎಲ್ಲ ಆಗಿತ್ತು ನೋಡಿ. ರಾಗಪ್ಪನ ಫೋಟೋದಲ್ಲಿ ಹೂ ಪ್ರಸಾದ ಎಷ್ಟು ಚೆನ್ನಾಗಿ ರಾಘಪ್ಪ ಕೊಟ್ಟಿದ್ದಾರೆ ಅಂತ. ಒಂದೊಂದು ಸಾರಿ ರಾಘಪ್ಪ ಫೋಟೋದಲ್ಲಿ ಒಂದು ಹೂವು ಕೂಡ ಇಟ್ಕೊಳ್ಳಲ್ಲ, ಎಲ್ಲ ಪ್ರಸಾದವಾಗಿ ನಮಗೆ ಕೊಟ್ಟಿರ್ತಾರೆ. ನನಗಂತೂ ತುಂಬ ಖುಷಿ ಆಗುತ್ತೆ. ರಾಗಪ್ಪನ ಆರಾಧನೆ ಮಾಡೋರ್ಗಷ್ಟೇ ಗೊತ್ತು ರಾಘಪ್ಪ ಹೂ ಪ್ರಸಾದ ಹೇಗೆ ಕೊಡ್ತಾರೆ ಅಂತ. ನನಗಂತೂ ತುಂಬ ಖುಷಿ ಆಗುತ್ತೆ ಸ್ನೇಹಿತರೆ. ರಾಘಪ್ಪ ಎಡಗಡೆ ಕೊಡ್ತಾರೋ ಬಲಗಡೆ ಕೊಡ್ತಾರೋ ಅದಂತೂ ಗೊತ್ತಿಲ್ಲ. ಒಟ್ನಲ್ಲಿ ರಾಗಪ್ಪನ್ಗೆ ನಮ್ಮ ಮೇಲೆ ದೃಷ್ಟಿ ಇದೆ, ರಾಘಪ್ಪ ನಮ್ಮನ್ನ ನೋಡ್ತಾ ಇದ್ದಾರೆ ಅನ್ನೋದೇ ಒಂದು ಖುಷಿ ನನಗೆ. ಹಾಗೆ ಸ್ನೇಹಿತರೆ, ಇನ್ನು ಸಾಯಂಕಾಲ ಆಯಿತು. ಒಂದೆಲ್ಗ ಸೊಪ್ಪು ನನಗೆ ಒಬ್ಬರು ಅಜ್ಜಿ ಗೊತ್ತಿರೋರು ನನಗೆ ಒಂದೆಲ್ಗ ಸೊಪ್ಪು ಕೊಟ್ಟಿದ್ರು. ಹಂಗಾಗಿ ಅದನ್ನು ಬಸ್ಸಾರು ಮಾಡೋಣ ಅಂತೇಳಿ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಮೊದಲಿಗೆ ತೊಗರಿ ಕಾಳನ್ನ ಒಂದು ಕುಕ್ಕರ್ಗೆ ಹಾಕಿ ಈ ರೀತಿ ಕೂಗಿಸ್ಕೊಂಡಿದ್ದೀನಿ. ಒಂದು ವಿಜಿಲ್ ಕೂಗಿಸ್ಕೊಂಡ್ರೆ ಸಾಕು, ಚೆನ್ನಾಗಿ ತೊಗರಿ ಕಾಳು ಬೆಂದಿರುತ್ತೆ. ಇನ್ನು ಒಂದೆಲ್ಗ ಸೊಪ್ಪನ್ನ ಒಂದು ಎರಡು ಸರಿ ಮೂರು ಸರಿ ಚೆನ್ನಾಗಿ ತೊಳೆದು ಈ ರೀತಿ ಚಿಕ್ಕ ಚಿಕ್ಕದಾಗೆ ಕಟ್ ಮಾಡಿಕೊಂಡು ಆ ಕಾಳು ಬೆಂದಿತ್ತಲ್ವ ಅದಕ್ಕೇ ನಾನು ಒಳಗಡೆ ಹಾಕ್ತಾ ಇದ್ದೀನಿ. ಕಾಳು ಒಳಗಡೆ ಸೊಪ್ಪೆಲ್ಲ ಹಾಕಿದೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ದೆ. ಇನ್ನು ಕಾಯಿ ತುರಿ ಅಂತೂ ಇರಲೇಬೇಕು ನಮಗೆ. ಬಸ್ಸಾರಾಗಿರಲಿ ಉಪ್ಸಾರಾಗಿರಲಿ ನಮಗಂತೂ ಕಾಯಿ ತುರಿ ಇದ್ರೇ ಒಂಥರ ಮಜಾ ತಿನ್ನೋಕ್ಕೆ, ನೋಡೋಕ್ಕೂ ಅಷ್ಟೇ ಸಕ್ಕದಾಗಿರುತ್ತೆ. ಇನ್ನು ಕಾಳು ಸೊಪ್ಪು ಎಲ್ಲ ಬೇಯ್ತಾ ಇತ್ತು. ಇನ್ನು ಬಸ್ಸಾರಿಗೆ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಏನೇನೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ಅಂದರೆ, ಸ್ವಲ್ಪ ತೆಂಗಿನಕಾಯಿ ತೊಗೊಂಡಿದ್ದೀನಿ, ಹಾಗೆ ಒಂದು ಬ್ಯಾಡ್ಗೆ ಮೆಣಸಿನ್ಕಾಯಿ, ಒಂದು ಟೊಮೊಟೊ ತೊಗೊಂಡಿದ್ದೀನಿ, ಹಾಗೆ ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ, ಹಾಗೆ ಬೇಳೆ ಸಾಂಬಾರು ಪೌಡರ್ ಬರುತ್ತಲ್ವ ಆ ಪೌಡ್ರನ್ನ ಹಾಕ್ಕೊಂಡು ನಾನು ಮಿಕ್ಸಿ ಜಾರಲ್ಲಿ ನೀಟಾಗಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಸ್ನೇಹಿತರೆ, ಬಸ್ಸಾರು ತಿಂತಾ ಇದ್ರೆ ಇನ್ನೂ ತಿನ್ನಬೇಕು ಅನಿಸುತ್ತೆ. ಈ ಮಳೆ ಬರ್ತಾ ಇರೋದಕ್ಕೂ ಈ ಬಸ್ಸಾರು ಮಾಡಿರೋದಕ್ಕೂ ಕಾಂಬಿನೇಷನ್ ಹೇಗಿತ್ತು ಅಂದರೆ ಅದು ತಿಂದೋರ್ಗಷ್ಟೇ ಗೊತ್ತಾಗುತ್ತೆ. ನೀವು ಅಷ್ಟೇ ಮನೆಯಲ್ಲಿ ಈ ಥರದೇ ಹಾಕಿ ಬಸ್ಸಾರು ಮಾಡಬೇಕು ಅಂತ ಏನಿಲ್ಲ, ನಿಮಗೇನಿಷ್ಟ ವೆಜಿಟೇಬಲ್ ಬೇಕಾ ಇಲ್ಲ ಕಾಳುಗಳು ಬೇಕಾ ಯಾವುದ್ರಲ್ಲಾದರೂ ಬಸ್ಸಾರು ಮಾಡ್ಬೋದು. ಹಾಗೆ ಸ್ನೇಹಿತರೆ, ಇನ್ನು ಒಗ್ಗರಣೆಗೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಕಡೆ ಕಾಳು ಸೊಪ್ಪು ಎಲ್ಲ ಬೆಂದಿತ್ತು, ಅದನ್ನು ಕೂಡ ಒಂದು ಕಡೆ ಬಸ್ತು ಇಟ್ಕೊಂಡಿದ್ದೀನಿ. ಇನ್ನು ಒಗ್ಗರಣೆಗೆ ನೋಡಿ ಸ್ವಲ್ಪ ಎಣ್ಣೆ ಹಾಕಿದೆ. ಎಣ್ಣೆಗೆ ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಹಾಗೆ ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನಮ್ಮ ಕಡೆ ಎಲ್ಲ ಒಗ್ಗರಣೆ ಸೊಪ್ಪಿನ ಒಗ್ಗರಣೆಗೆ ಈ ರೀತಿನೇ ಮಾಡ್ತಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಬಸ್ಸಾರು ರಾಗಿ ಮುದ್ದೆ ಅಂದ್ರೇ ಫೇಮಸ್ ಅಲ್ವಾ ಕರ್ನಾಟಕದಲ್ಲಿ. ಹಾಗೆ ಕೂಡ ನಾನು ಕೂಡ ಇವತ್ತು ಬಸ್ಸಾರು ಮಾಡಿದ್ದೀನಿ. ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರುತ್ತೆ, ಈಗಲೂ ಕೂಡ ನೆನೆಸ್ಕೊಂಡ್ರು ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಚೆನ್ನಾಗಿತ್ತು. ರಾಗಿ ಮುದ್ದೆ ಕಾಂಬಿನೇಷನ್ ಅಂತೂ ಸಕ್ಕದಾಗಿರುತ್ತೆ. ಇನ್ನು ಬಸ್ಸಾರು ಗೆ ಮಸಾಲ ಕೂಡ ಆಡಿಸ್ಕೊಂಡಿದ್ದೆ ಅಲ್ವಾ, ಈಗ ಅದಕ್ಕೆ ಒಗ್ಗರಣೆ ಹಾಕ್ತಾ ಇದ್ದೀನಿ. ಇನ್ನು ಸೊಪ್ಪು ಕೂಡ ರೆಡಿ ಆಗಿದೆ, ಸೊಪ್ಪು ಕಾಳು ಕೂಡ ರೆಡಿ ಆಗಿದೆ. ಒಂದು ಕಡೆ ರಾಗಿ ಮುದ್ದೆಗೆ ಇಟ್ಕೊಂಡಿದ್ದೀನಿ ನಾನು. ರಾಗಿ ಮುದ್ದೆ ಏನು ಪದೇ ಪದೇ ತೋರಿಸೋದು ಅಂತೇಳಿ ನಾನು ತೋರಿಸಿಲ್ಲ. ಹಾಗಾಗಿ ಈಗ ನಾನು ಬಸ್ಸಾರು ಮಾಡಬೇಕಲ್ವ, ಅದಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ, ಸಾಸಿವೆ ಮತ್ತು ಕರಿಬೇವು ಮತ್ತು ಈರುಳ್ಳಿ. ನಾವೆಲ್ಲ ಮಸಾಲೆಗೆ ಆಡಿಸ್ಕೊಂಡಿರ್ತೀವಲ್ಲ ಬೆಳ್ಳುಳ್ಳಿ ಎಲ್ಲ, ಹಂಗಾಗಿ ಹಾಕೋ ನೆಸೆಸಿಟಿ ಇರಲ್ಲ. ನೀವು ನಿಮಗೆ ಎಷ್ಟು ಸಾಂಬಾರು ಬೇಕು ಆ ಕ್ವಾಂಟಿಟಿ ಪ್ರಕಾರ ನೀವು ಸಾಂಬಾರನ್ನ ನೀವು ಆ ಬಸ್ತಿರೋ ರಸ ಇರುತ್ತಲ್ಲ, ಆ ರಸಕ್ಕೆ ನಾವು ಮಸಾಲೆನೆಲ್ಲ ಹಾಕಿ ಚೆನ್ನಾಗೆ ಮಿಕ್ಸ್ ಮಾಡಿಕೊಂಡು ಈ ರೀತಿ ಆಗುತ್ತೆ. ಆವಾಗ ನೀವು ಎತ್ತಿ ನಾವು ಉಯ್ಬೋದು. ಮ ಒಗ್ಗರಣೆ ಹಾಕಿರ್ತೀವಲ್ವ, ಆವಾಗ ನಾವು ಇದನ್ನು ಎತ್ತಿ ಉಯ್ಬೇಕಾಗತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಬಸ್ಸಾರು ಅಂತ ಅಂದ್ರೇ ಒಂಥರ ಫೇಮಸ್ಸು ಕರ್ನಾಟಕದಲ್ಲಿ. ರಾಗಿ ಮುದ್ದೆ, ಉಪ್ಸಾರು, ಬಸ್ಸಾರು, ನಾಟಿ ಕೋಳಿ ಸಾರು ಅಂದರೆ ಕರ್ನಾಟಕದಲ್ಲಿ ಕೇಳಬೇಕಾ? ನನಗಂತೂ ತುಂಬ ಅಂದರೆ ತುಂಬ ಇಷ್ಟ. ಪರ್ಸ್ನಲಿ ನನಗೆ ಈ ಮೂರು ರೆಸಿಪಿನೂ ಸಿಕ್ಕಾಪಟ್ಟೆ ಇಷ್ಟ. ಬಸ್ಸಾರು, ಉಪ್ಸಾರು, ಕೋಳಿ ಸಾರು ಅಲ್ವಾ? ಹಾಗೆ ಸ್ನೇಹಿತರೆ ನೋಡ್ತಾ ಇರ್ಬೋದು, ಈಗ ಬಿಸಿ ಬಿಸಿ ರಾಗಿ ಮುದ್ದೆ, ಸೊಪ್ಪು ಕಾಳಿನ ಪಲ್ಯ, ಹಾಗೆ ಬಸ್ಸಾರು. ಹಾ ಹಾ ಎಂಥ ಟೇಸ್ಟ್ ಇತ್ತು ಅಂದರೆ ಸ್ನೇಹಿತರೆ, ಮಳೆ ಹುಯ್ತಾ ಇರೋದಕ್ಕೂ ಈ ಬಸ್ಸಾರು ಮಾಡಿರೋದಕ್ಕೂ ಹೆಂಗಿತ್ತು ಕಾಂಬಿನೇಷನ್ ಅಂದರೆ, ನೀವು ಕೂಡ ಅಷ್ಟೇ ಒಂದು ಸಾರಿ ಟ್ರೈ ಮಾಡಿ ನೋಡಿ. ಈ ಟೈಮಲ್ಲಿ ಬಸ್ಸಾರು, ಹುಳಿ ಸಾರು ಇದೆಲ್ಲ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಯಾಕೆಂದರೆ ಬಿಸಿ ಬಿಸಿ ಊಟ ಮಾಡಬೇಕು. ಈ ಮಳೆಗಾಲ ಇರೋದ್ರಿಂದ ಊಟ ಆರೋದ್ರೆ ತಿನ್ನೋಕ್ಕೆ ಮನಸ್ಸು ಬರಲ್ಲ. ನಾವು ಕೂಡ ಅಷ್ಟೇ ಊಟ ರೆಡಿ ಆಯಿತು, ತಿಂದಿದ್ದೆ, ಎಂಜಾಯ್ ಮಾಡಿದ್ದೆ. ಇನ್ನು ಸ್ನೇಹಿತರೆ, ಸ್ವಲ್ಪ ಗಾಡಿ ನಾವು ಕಾರ್ ತೊಗೊಂಡಿದ್ವಿ ಅಲ್ವಾ, ಅದಕ್ಕೆ ಅಮ್ಮನ ಹೆಸರು ಹಾಕ್ಸಿರ್ಲಿಲ್ಲ. ಕಾರು ಸರ್ವಿಸ್ ಬಿಡಬೇಕಾಗಿತ್ತು, ಹಂಗಾಗಿ ಅದು ಹೋಗ್ಬಿಡುತ್ತೆ ಅಂತೇಳಿ ನಮ್ಮ ಮನೆಯವರು ಹಾಕ್ಸಿರ್ಲಿಲ್ಲ. ಇನ್ನು ಕಾರು ಸರ್ವಿಸ್ ಆಗಿ ಬಂದಿತ್ತು, ಹಾಗಾಗಿ ಅಮ್ಮನ ಹೆಸರು ಹಾಕ್ಸ್ಕೊಂಡು ಬಂದ್ಬಿಡೋಣ ಅಂತ ಹೇಳಿ ಸಿಂಪಲಾಗೆ ಶ್ರೀ ಹುಲಿಯೂರಮ್ಮನ ಕೃಪೆ ಅಂತ ಅಷ್ಟೇ ಹಾಕ್ಸಿರೋದು. ಜಾಸ್ತಿ ಜಾತ್ರೆ ಥರ ಇದ್ದರೂ ಕೂಡ ಚೆನ್ನಾಗಿರಲ್ಲ, ಹಂಗಾಗಿ ನಮ್ಗೆ ಸಿಂಪಲಾಗೆ ಇಷ್ಟಿದ್ರೆ ಸಾಕು ಅಂತ ನಾವು ಹಾಕ್ಸ್ಕೊಂಡ್ವಿ. ನಮಗೆ ಯೆಲ್ಲೋ ಕಲರು ವೈಟ್ ಕಲರಲ್ಲಿ ಹಾಕ್ಸ್ಕೊಳ್ಳಿ ಯಾವುದಾದ್ರೂ ಹೆಸರುಗಳನ್ನ ನೇಮ್ಗಳನ್ನ ಅಂತ ಹೇಳಿದರು. ಹಂಗಾಗಿ ನಾವು ಮುಂದೆಗಡೆ ಯೆಲ್ಲೋ ಕಲರಲ್ಲಿ ಶ್ರೀ ಹುಲಿಯೂರಮ್ಮನ ಕೃಪೆ ಅಂತ ಹಾಕ್ಸ್ಕೊಂಡಿದ್ದೀವಿ. ಹಿಂದೆ ದೈವಿಕ್ ಅಂತ ಹೆಸರು ಹಾಕ್ಸಿದ್ದೀವಿ ಅಷ್ಟೇ ಸಿಂಪಲ್ಲಾಗೆ. ಹಾಗೆ ಸ್ನೇಹಿತರೆ, ಇನ್ನು ನಮ್ಮಮ್ಮನ ಆಶೀರ್ವಾದ ಅಂತೂ ನಮಗೆ ನಮ್ಮ ಮೇಲೆ ತುಂಬಾ ಅಪಾರವಾದದ್ದು. ನಮ್ಮಮ್ಮನ ಆಶೀರ್ವಾದ ಇಲ್ಲಾಂದರೆ ಇದೆಲ್ಲ ಸಾಧ್ಯನೇ ಇರ್ತಾ ಇರಲಿಲ್ಲ. ಹಾಗೆ ಸ್ನೇಹಿತರೆ, ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ ಸ್ನೇಹಿತರೆ. ನಾನು ಮಾಡ್ತಕ್ಕಂಥ ವಿಡಿಯೋಸು ಡೈರೆಕ್ಟಾಗಿ ನಿಮ್ಮ ಫೋನ್ಗೆ ನೋಟಿಫಿಕೇಷನ್ ಬರುತ್ತೆ. ಆಗ ತಕ್ಷಣ ನನ್ನ ವಿಡಿಯೋಸ್ಗಳನ್ನ ನೀವು ನೋಡ್ಬೋದು. ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಹಾಗೆ ಸ್ನೇಹಿತರೆ, ನನ್ನೆಲ್ಲ ಪ್ರೀತಿಯ ಸ್ನೇಹಿತರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, ಅವ್ರಿಗೆಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದೊಂದಿಗೆ. Thank you for watching.